ಏನು ನಿನ್ನ ಸೂರ್ಯನಂತ ಮುಖ.
ಹೌದು.
ಚನ್ನಿ, ಏನು ನಿನ್ನ ಮುಂದಲಿನ ಕೇಸ ರಾಶಿಗಳು.
ಹೌದು. ಸರ್ಲಿ ಮಗನ ಸರಿ ವರ್ಣೇನಂತ ಅಲ್ಲೇ ಹುಡುಗ ಇದಕ್ಕೆಲ್ಲ. ಆ ಚೆನ್ನ ವರ್ಣೇನಂತಾರ್ಲಿ ಅವಕ್ಕ. ನಾ ಮಾಡ್ತೇನೆ ಕಿಕ್ಕಿ ಕಿಕ್ಕಿ ಕೇಳಲೇ ಹುಡುಗ ಇಲ್ಲಿ.
ಮಾಡ ಮಾಡ ಎಬಸ. ಚನ್ನಿ,
ಏನು ನಿನ್ನ ನೇಳವಾದ ತು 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 ತುರುವಲ್ಲ ಬೈತಾಲಿ. ಚ ಚ ಚ ಚನ್ನಿ, ಏನು ನಿನ್ನ ಕೆಂಡ ಸಂಪಿಗೆ ತಿನಿ ಅಂತ ಮೂಗು.
ಜಗ್ಗ.
ಚ ಚ ಚ ಚನ್ನಿ, ಏನು ನಿನ್ನ ತಾವರೆ ಅಂತ ಕಣ್ಣು. ಚ ಚ ಚ ಚ ಚನ್ನಿ, ಏನು ನಿನ್ನ ದ್ವಳಂಬೆ ಹಣ್ಣಿನಂತ ಹಲ್ಲುಗಳು. ಚ ಚ ಚ ಚ ಚ ಚ ಚನ್ನಿ, ಏನು ನಿನ್ನ ತೊಂಡೆ ಹಣ್ಣಿನಂತ ತು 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 ತೋಟಿ.
ಕಾತರ್ಸ್ಬಡಿ.
ತಿಳಿತೇನಪ್ಪ ಹೆಂಗ ಮಾಡ್ಬೇಕಲೇ ವರ್ಣನೆ? ಅವಕ್ಕೆಲ್ಲ ವರ್ಣನೆ ಅಂತಾರಲ್ಲಿ ಅವ್.
ಏಯ್ ಮಾಮಗಳ, ಇಲ್ಲಿ ಬರ್ರಿ. ಅಲ್ಲ, ಇಷ್ಟೊತ್ತು ನೀವು ನನ್ನ ವರ್ಣನೆ ಮಾಡಿದ್ದಕ್ಕ ನಾನು ನಿಮ್ಮಿಬ್ರಿಗೂ ಏನಾದ್ರೂ ಬಹುಮಾನ ಕೊಡ್ಬೇಕಲ್ಲ.
ನನಗ ಬ್ಯಾಡ ಅವಂಗ ಕೊಡ.
ಎಬಸ ಎಬಸ ಅಂದ ಬಹುಮಾನ ಅದ ನಮಗ.
ಬೇಕಿಲ್ಲ, ಇಲ್ ಬಾ.
ಹಂಗ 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 ಕೊಡು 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 ಕೊಡು.
ನನಗ ಫಸ್ಟ್, ಆಮೇಲೆ ನಿನಗ.
ನಿನಗ ಬಸ್ ಕೊಡ್ತೀನಿ. ಇತ್ತೈತಿ ಬಾ.
ಎಬಸ್ ಎಬಸ. ಗೊತ್ತ? ಇಲ್ಲಿ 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 ತಿರ್ಗಾ ಇಲ್ಲಿ ಇಲ್ಲಿ ಇಲ್ಲಿ. ಏಯ್.